ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಕಾನೂನು ಪದವೀಧರರಿದ್ದಾರೋ ಅಂಥವ್ರಿಗೆ, ಅಂದ್ರೆ ಯಾರು LLB ಅನ್ನ ಮಾಡಿದಾರೋ ಅಂಥವ್ರಿಗೆ ಉಚಿತವಾಗಿ ತರಬೇತಿಯನ್ನ ನೀಡಲು ಯಾರು ಪದವೀಧರರಿದ್ದಾರೋ ಅವರಿಂದ ಅರ್ಜಿಯನ್ನ ಆಹ್ವಾನಿಸಿದೆ. ಆ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಕೊಡಕ್ ಹೋಗ್ತಾ ಇದ್ದೀನಿ. ಅರ್ಜಿ ಎಲ್ಲಿ ಸಿಗುತ್ತೆ, ಹೇಗೆ ಅಪ್ಲೈ ಮಾಡಬೇಕು, ಲಾಸ್ಟ್ ಡೇಟ್ ಯಾವುದು, ಇವುಗಳ ಬಗ್ಗೆ ನಾನು ಡೀಟೇಲ್ಸ್ ನ ಈ ವಿಡಿಯೋದಲ್ಲಿ ಕೊಡಕ್ ಹೋಗ್ತಾ ಇದ್ದೇನೆ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಈಗ ಎಷ್ಟೋ ಜನ LLB ಅನ್ನ ಮಾಡ್ಕೊಂಡು ಇದ್ದಾರೆ, ಒಂದಷ್ಟು ಪ್ರಾಕ್ಟೀಸ್ ಗಳನ್ನು ಕೂಡ ಅವರ ಸೀನಿಯರ್ ಲಾಯರ್ ಹತ್ರ ಮಾಡ್ತಾ ಇರ್ತಾರೆ. ಆದ್ರೆ ಸರ್ಕಾರ ಈ ಬಾರಿ ಏನ್ ಮಾಡಿದೆ ಅಂತ ಹೇಳಿದ್ರೆ, ಅವ್ರಿಗಾಗಿ ಒಂದಷ್ಟು ಟ್ರೈನಿಂಗ್ ನ ನಾವೇ ಕೊಡಿಸ್ತೀವಿ ಎಂಬುದಾಗಿ ಅರ್ಜಿಯನ್ನ ಆಹ್ವಾನಿಸಿದೆ. 2025-26ನೇ ಸಾಲಿಗೆ ಏನು ಮೈಸೂರು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಯಾರು ಕಾನೂನು ಪದವೀಧರರಿದ್ದಾರೋ ಅಂಥವ್ರಿಗೆ ನ್ಯಾಯಾಂಗ ಆಡಳಿತ ತರಬೇತಿಯನ್ನ ನಾವು ನೀಡಬೇಕು ಅಂತೇಳಿ ಅರ್ಜಿಯನ್ನ ಆಹ್ವಾನಿಸಿದ್ದಾರೆ. ಮೈಸೂರು ಜಿಲ್ಲೆಯ ಹಿಂದುಳಿದ ವರ್ಗಗಳಾದಂತಹ ವರ್ಗ 1, 2A, 3A ಮತ್ತು 3B ಗೆ ಸೇರಿದಂತಹ ಯಾರು ಕಾನೂನು ಪದವೀಧರರಿದ್ದಾರೋ ಅಂತ ಅಭ್ಯರ್ಥಿಗಳು 4 ವರ್ಷಗಳ ಅವಧಿಗೆ ನ್ಯಾಯಾಂಗ ಆಡಳಿತದಲ್ಲಿ ತರಬೇತಿಯನ್ನ ಪಡ್ಕೋಬಹುದು. ಯಾರು ಆಸಕ್ತಿ ಇರ್ತಕ್ಕಂಥವ್ರಿದ್ದಾರೆ ಅಂತವರು ಆಫ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಎಂದು ಮೈಸೂರು ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಜಿಲ್ಲಾ ಅಧಿಕಾರಿ ಪ್ರಕಟಣೆಯನ್ನ ಮಾಡಿದ್ದಾರೆ. ಇದಕ್ಕೆ ಅರ್ಜಿ ಹಾಕ್ಬೇಕಾದ್ರೆ ಇರಬೇಕಾದಂತ ಅರ್ಹತೆಗಳು ಏನಪ್ಪಾ ಅಂತ ನೋಡೋದಾದ್ರೆ, ಅಭ್ಯರ್ಥಿಗಳು ಕ್ಯಾಟಗರಿ 1, 2A, 3A, 3B ಜಾತಿಗೆ ಸೇರಿದವರಾಗಿರ್ಬೇಕಾಗುತ್ತೆ. ಇನ್ನು ವಿದ್ಯಾರ್ಹತೆ ಏನಿರ್ಬೇಕಾಗುತ್ತೆ ಅಂತ ಹೇಳೋದಾದ್ರೆ, ದಿನಾಂಕ 31/7/2025ಕ್ಕಿಂತ ಹಿಂದೆ 2 ವರ್ಷಗಳ ಒಳಗಾಗಿ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಅಥವಾ ಮಂಡಳಿಯಿಂದ ಕಾನೂನು ಪದವಿಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾಗಿರುತ್ತೆ. ಕ್ಲಿಯರ್ ಮಾಡ್ಕೊಳ್ಳಿ, ಇದೇ ತಿಂಗಳ 31/2025 ಈ ಒಂದು ಡೇಟ್ಗೆ 2 ವರ್ಷ ಹಿಂದೆ ಅಂದ್ರೆ 23ರ ಅವಧಿಯಲ್ಲೇ ಅವರು ಕಾನೂನು ಪದವಿಯನ್ನ ಪಡ್ಕೊಂಡಿರ್ಬೇಕು, ಅಂದ್ರೆ LLB ಅನ್ನ ಪಡ್ಕೊಂಡಿರ್ಬೇಕು, ಪಾಸ್ ಆಗಿರ್ಬೇಕು. ಜೊತೆಗೆ ಬಾರ್ ಕೌನ್ಸಿಲ್ ನಲ್ಲಿ ಅವರ ಹೆಸರು ನೋಂದಣಿಯಾಗಿರ್ಬೇಕು. ಈ ರೀತಿಯಾಗಿ Education ಕ್ವಾಲಿಫಿಕೇಶನ್ ಇದ್ದು ಬಾರ್ ಕೌನ್ಸಿಲ್ ನಲ್ಲಿ ರಿಜಿಸ್ಟರ್ ಆಗಿದ್ರೆ ಅಂಥವರು ಈ ಒಂದು ತರಬೇತಿಗೆ ಅರ್ಜಿಯನ್ನ ಹಾಕಬಹುದು. ಹಾಗಾದ್ರೆ ಅರ್ಜಿಯನ್ನ ಹೇಗ್ ಸಲ್ಲಿಸಬೇಕು ಅಂತ ನೀವು ಕೇಳೋದಾದ್ರೆ, ಯಾರು ಇಂಟ್ರೆಸ್ಟಬಲ್ ಕ್ಯಾಂಡಿಡೇಟ್ ಇದ್ದಾರೋ ಅಂಥವರು ಮೈಸೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಜಿಲ್ಲಾ ಮಟ್ಟದ ಕಚೇರಿಗಳ ಸಂಕೀರ್ಣ ಕಟ್ಟಡ, ಕೊಠಡಿ ಸಂಖ್ಯೆ 202, 2ನೇ ಮಹಡಿ, ಸಿದ್ಧಾರ್ಥ ನಗರ, ಮೈಸೂರು ಇಲ್ಲಿಗೆ ಭೇಟಿ ಮಾಡಿ ಒಂದು ಅರ್ಜಿ ನಮೂನೆಯನ್ನ ತಗೋಬೇಕಾಗುತ್ತೆ. ತೆಗೆದುಕೊಂಡು ನಿಗದಿತ ನಮೂನೆಯಲ್ಲಿರ್ತಕ್ಕಂತ ಈ ಅರ್ಜಿಯನ್ನ ಕಂಪ್ಲೀಟ್ ಫಿಲ್ ಮಾಡಿ ತಮ್ಮ ಶೈಕ್ಷಣಿಕ ದಾಖಲೆಗಳೊಂದಿಗೆ ಈ ಅರ್ಜಿಯನ್ನ ಅಪ್ಲೈ ಮಾಡಬೇಕಾಗುತ್ತೆ. ನಿಮಗೇನಾದ್ರೂ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ, ಇದಕ್ಕೂ ಕೂಡ ನೀವು ಸಂಪರ್ಕಿಸಬಹುದು. ಕಾಂಟ್ಯಾಕ್ಟ್ ನಂಬರ್ನ ನೋಟ್ ಮಾಡಿಟ್ಕೊಳ್ಳಿ, 0821-2342917. ಇಲ್ಲಿಗೆ ನೀವು ಸಂಪರ್ಕಿಸಬಹುದು. ಇನ್ನು ಇದಕ್ಕೆ ಲಾಸ್ಟ್ ಡೇಟ್ ಅನ್ನ ನೋಡೋದಾದ್ರೆ, ಈಗ ಆಲ್ರೆಡಿ ಅರ್ಜಿಯನ್ನ ಕೊಡ್ಲಿಕ್ಕೆ ಡೇಟು ಶುರುವಾಗಿದೆ 2/7/2025. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/7/2025. ಈ ಡೇಟ್ ಒಳಗಡೆ ನೀವು ಅವತ್ತಿನ ದಿನ 5:30 ಸಮಯವರೆಗೂ ಕೂಡ ಹೋದ್ರೆ ಅರ್ಜಿಯನ್ನ ತಗೋತಾರೆ. ಅಲ್ಲಿವರೆಗೂ ಕೂಡ ಸಮಯ ಇದೆ. ಆದ್ರೆ ಅಲ್ಲಿವರೆಗೂ ಕೂಡ ಕಾಯ್ಬೇಡಿ. ಯಾರು ಕಾನೂನಿನಲ್ಲಿ ಪದವಿ ಹೊಂದಿದ್ದೀರೋ, ಪ್ರಾಕ್ಟೀಸ್ ಬೇಕು ನಮ್ಗೆ, ಇದ್ರೊಳಗಡೆ ನಾವು ಥರವಾಗ್ಬೇಕು, ಎಲ್ಲವನ್ನ ಚೆನ್ನಾಗಿ ಕಲಿಬೇಕು ಅಂತ ಏನಾದ್ರೂ ಬಯಸಿದ್ರೆ ಇಲ್ಲಿ ನೀವು ತರಬೇತಿಯನ್ನ ಪಡ್ಕೋಬಹುದಾಗಿದೆ. ಅವರು ನಿಮ್ಗೆ ತರಬೇತಿಯನ್ನ ಒದಗಿಸ್ಕೊಡ್ತಾರೆ. ಸ್ಪೆಷಲಿ ಹೇಳೋದಾದ್ರೆ ಇದು ಮೈಸೂರು ಡಿಸ್ಟಿಕ್ ನಲ್ಲಿ ಯಾರು ಇದಾರೋ ಅಂತಹ ಅಭ್ಯರ್ಥಿಗಳಿಗೆ ಇದರ ಉಪಯೋಗ ಹೆಚ್ಚಿದೆ. ಬೇರೆ ಜಿಲ್ಲೆಯಿಂದ ಅರ್ಜಿಗಳನ್ನ ಇವರು ಕರೀಲಿಲ್ಲ. ಆದಿಸಿಂದಾಗಿ ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಕಾನೂನು ಪದವೀಧರರು ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಕಾನೂನು ಪದವೀಧರರಿಗೆ ಇದು ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೆ ಯಾವ ವಿಚಾರ ಬೇಕು, ಏನ್ ಅರ್ಥ ಆಗ್ಲಿಲ್ಲ ಅಥವಾ ಯಾವ ವಿಚಾರದ ಬಗ್ಗೆ ನಿಮ್ಗೆ ವಿಡಿಯೋ ಬೇಕು ಖಂಡಿತ ಕಾಮೆಂಟ್ ಮಾಡಿ. ಆ ಮೂಲಕ ನಾನು ವಿಡಿಯೋ ಮಾಡ್ಕೊಡ್ತೇನೆ. ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದ. ಮತ್ತೆ ಮತ್ತೆ ಭೇಟಿ ಆಗ್ತೀರ.